ಇನ್ನು ಇದೆಲ್ಲ ನೋಡಿ, ಒಂದಾದ ಮೇಲೆ ಒಂದು ಆರೋಪಗಳು ಬರ್ತಾ ಇವೆ, ಪ್ರತ್ಯಾರೋಪಗಳಾಗ್ತಾ ಇವೆ. ಬಿ ಜೆ ಪಿಗೆ ಇದೊಂದು ಪ್ರಮುಖವಾದಂಥ ಅಸ್ತ್ರ. ಆದರೆ ಬಿ ಜೆ ಪಿಯ ಮನೆಯಲ್ಲಿ ಏನು ನಡೀತಾ ಇದೆ? ಬಿ ಜೆ ಪಿಯ ಮನೆಯೊಳಗಡೆನೇ ರೆಬೆಲ್ ಟೀಮ್ ಇದೆ. ಇವತ್ತು ಬಿ ಜೆ ಪಿ ಅಸಮಾಧಾನಗೊಂಡಂಥ ಶಾಸಕರ ಸಭೆ, ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಸಭೆ ನಡೆಯುತ್ತೆ. ಬಸನಗೌಡ ಪಾಟೀಲ್ ಯತ್ನಾಳ್, Ramesh Jarkiholi ಇದರಲ್ಲಿ ಪಾಲ್ಗೊಳ್ತಾರೆ. ಸದಾಶಿವನಗರದ Kumara Bangarappa ನಿವಾಸದಲ್ಲಿ ಸಭೆ ಆಗುತ್ತೆ. ಸಭೆ ಆದ ನಂತರ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಕೂಡ ಇವರು ಮಾತಾಡ್ತಾರೆ. ಯತ್ನಾಳ್ ಮತ್ತು Ramesh Jarkiholi ಸುದ್ದಿಗೋಷ್ಠಿ ನಡೆಸ್ತಾರೆ. ಉಪಚುನಾವಣೆ ಎಲ್ಲ ಆದಮೇಲೆ ಮತ್ತೊಮ್ಮೆ ಪ್ರತ್ಯೇಕ ಸಭೆ ಶುರುವಾಗಿದೆ. ಇವ್ರದ್ದೊಂದೇ ಒಂದು ಬೇಡಿಕೆ, ವಿಜೇಂದ್ರ ಅವ್ರನ್ನ ಅಧ್ಯಕ್ಷ ಪದದಿಂದ ಕೆಳಕ್ಕಿಳಿಸಬೇಕು ಅನ್ನುವಂಥದ್ದು. ಸೊ ಅಂತೂ ಇಂತೂ ಚುನಾವಣೆ ಆದಮೇಲೆ ಮತ್ತೆ ಈ ಟೀಮ್ನ ಚಟುವಟಿಕೆಗಳು ಇನ್ನಷ್ಟು ಗರಿಗೆದರಿವೆ. ಮತ್ತೆ ಈ ಟೀಮ್ ಆಕ್ಟಿವ್ ಆಗಿದೆ. ಮಾಜಿ ಸಚಿವ Kumara Bangarappa ನಿವಾಸದಲ್ಲಿ ಇವತ್ತು ಸಭೆ ಸೇರ್ತಾ ಇದ್ದಾರೆ ಬೇರೆ ಬೇರೆ ನಾಯಕರುಗಳು. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಆ ಸಭೆಯಲ್ಲಿ ಇದ್ದೇ ಇರ್ತಾರೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು Ramesh Jarkiholi ಭಾಳ ಜಿಗಿರಿ ದೋಸ್ತುಗಳಾಗ್ಬಿಟ್ಟಿದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಇವರು ಜೊತೆಗೆ ಬೇರೆ ಬೇರೆ ನಾಯಕರುಗಳು ಕೂಡ ಪಾಲ್ಗೊಳ್ತಾರೆ. ಬಹುಶಃ ಮಾಜಿ ಎಂ ಪಿ ಸಿದ್ದೇಶ್ ಕೂಡ ಬರಬಹುದೇನೋ. ಸೊ ಈ ರೀತಿ ಎಲ್ಲರೂ ಸೇರಿಕೊಂಡು ಸಭೆಯನ್ನು ಮಾಡ್ತಾರೆ. ಸಭೆ ಮಾಡಿದ ಆದ ಮೇಲೆ ಅವರು ಸುದ್ದಿಗೋಷ್ಠಿಯನ್ನು ಕೂಡ ಉದ್ದೇಶಿಸಿ ಮಾತಾಡ್ತಾರೆ.